ಡನ್ ಎಲ್ಲ ಬರ್ತದಲ್ಲ. ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಮೊದಲನೇದಾಗಿ ಹಾರ್ದಿಕ ಶುಭಾಶಯಗಳು. ಟೂ ತೌಸಂಡ್ ಟ್ವೆಂಟಿ ಎಲ್ಲರೂ ಜೀವನದಲ್ಲಿ ಆ್ಯಕ್ಚುಲಿ ಮರೆಯೋಕ್ಕಾಗದಿರೋಂಥ ಒಂದು ವರ್ಷ ಅದು. ಒಳ್ಳೆ ಪಾಠಗಳು ಕಲ್ತಿದ್ದೀವಿ, ಎಲ್ಲ ನಡೆದಿದೆ. ಸೊ ಸುಮಾರು ಜನಕ್ಕೆ ಅದರಿಂದ, ಸುಮಾರು ಜನ ಅಂದರೆ ಎಲ್ರಿಗೂ ಆಲ್ಮೋಸ್ಟ್ ಆಲ್ ಭಾಳನೇ ಕಷ್ಟಗಳಾಗಿದೆ. So two thousand twenty one ಎಲ್ರಿಗೂ ಒಳ್ಳೇದಾಗಲಿ. ಸೊ ಕೈ ಇದೆಲ್ಲ ಹೋಗಿ ಹೊಸ ಜೀವನ, ಹೊಸ ಒಂದು ಒಂದು ಆಯಾಮ ಅಂತ ಹೇಳ್ಬೋದು, ಬದುಕೋದಕ್ಕೆ ಇನ್ನೊಂದೊಂದು ಹುರುಪಾಗಿರ್ಬೋದು. ಸೊ ಎಲ್ರಿಗೂ ಸಿಗಲಿ, ಸೊ ಚೆನ್ನಾಗಿರಲಿ ಅಂತ ಕೇಳ್ಕೊಂಡು ಇವತ್ತು ಲೈವ್ ಬಂದಿರೋ ಕಾರಣ ಮೊದಲೇ ಹೇಳ್ಬಿಡ್ತೀನಿ. ಎರಡು ಸಾವಿರದ ಇಪ್ಪತ್ತು ತುಂಬ ಚೆನ್ನಾಗಿ, ತುಂಬ ಗ್ರ್ಯಾಂಡಾಗಿ ಎಲ್ಲ ಬರ್ಡೇಗಳು ಸೆಲೆಕ್ಟ್ ಮಾಡಿಬಿಟ್ರು. ಅವಾಗೆಲ್ಲ ಚೆನ್ನಾಗಿತ್ತು. ಆ್ಯಕ್ಚುಲಿ ನೈನ್ಟೀನ್ ತುಂಬ ಚೆನ್ನಾಗಿದ್ದರಿಂದ ಟ್ವೆಂಟಿ ಹಂಗೆ ಇರುತ್ತೆ ಅಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಎಲ್ಲ ಆಯಿತು. ಆದರೆ ಟ್ವೆಂಟಿ ನಮಗೆ ಕಲಿಸಿರೋಂಥ ಪಾಠ, ಎಷ್ಟೋ ಜನಕ್ಕೆ ಕೆಲಸಗಳು ಹೋಯ್ತು, ಕೈಯಲ್ಲಿ ದುಡ್ಡಿಲ್ಲ, ಇನ್ನೊಂದಿಲ್ಲ, ಹೊಟ್ಟೆಗೆ ಇಟ್ಟಿಲ್ಲ, ಈ ಥರದ್ದೆಲ್ಲ ನಡೆದೋಯ್ತು. ಸೊ ಈ ವರ್ಷ ದಯಮಾಡಿ twenty one February sixteenth birthday ಇರಲ್ಲ. ಸೊ ಲೈವ್ ಬರೋದಕ್ಕೆ ಅದೊಂದು ದೊಡ್ಡ ಕಾರಣ. ಏನಕ್ಕೆ ಅಂತಂದರೆ ಎಲ್ಲರೂ ಕೆಲಸ ಮಾಡ್ತಾಯಿದ್ವಿ, ಕೈಯಲ್ಲಿ ಸ್ವಲ್ಪ ಕೈ ಕಾಲಲ್ಲಿ ಕಾಸುಗಳು ನಡೀತಾ ಇತ್ತು. ಬಟ್ ಇಪ್ಪತ್ತರಲ್ಲಿ ಯಾರೂ ಕೆಲಸ ಮಾಡಿಲ್ಲ. ನಿಮ್ಗಳ ಜೊತೆಗೆ ಸೇರಿ ನಾನೂ ಕೆಲಸ ಮಾಡಿಲ್ಲ. ಒಂದು ವರ್ಷ ಸುಮ್ಮನೆ ಕಳೆದೋಯ್ತು. ಸೊ ಆದ್ದರಿಂದ ಈ ವರ್ಷ ದಯಮಾಡಿ ನೀವೆಲ್ಲ ಪಾಪ ಏನೋ ಕಷ್ಟಪಟ್ಟು ಅಲ್ಲಿಂದ, ಈಗ ಆ್ಯಕ್ಚುಲಿ ನಾನು ಹೇಳೋದು ಕರ್ನಾಟಕದ ಮೂಲ ಮೂಲೆಯಿಂದ ಬರ್ತೀರ, ನೀವೇ ಗಾಡಿಗಳ ಪೆಟ್ರೋಲ್ ಹಾಕ್ಕೊಂಡು, ಸ್ನೇಹಿತರುಗಳನ್ನ ಕರ್ಕೊಂಡು ಎಲ್ಲ ಐದು ಹತ್ತು ಒಂದು ಐನೂರು ಸಾವಿರನೋ ಕಲೆಕ್ಟ್ ಮಾಡಿಕೊಂಡು ಎಲ್ಲ ಬಂದು ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತೀರ. ಇವತ್ತದೇ ಸಾವಿರ ಐನೂರು ಮಾತ್ರ ಇದ್ದರೆ ಒಂದೊಳ್ಳೆ ಕೆಲ್ಸಕ್ಕಾಗುತ್ತೆ. ನಿಮ್ಮನೆ ನೋಡ್ರಿ ಫಸ್ಟು. ಇಷ್ಟು ದಿನ ನಾವು ಬೇರೆಯವ್ರು ನೋಡಿ ಅಂತ ಹೇಳ್ತಾ ಇದ್ದೀವಿ, ಬಟ್ ನಿಮ್ಮನೆ ನೋಡ್ರಿ ಫಸ್ಟು. ನೀವುಗಳೆಲ್ಲ ಸ್ವಲ್ಪ ಸೆಟ್ಲ್ ಆಗ್ರಿ. ಆದ್ದರಿಂದ ಈ ವರ್ಷ ಬರ್ಡೇ ಇರಲ್ಲ. ಸೊ ಎಲ್ಲ ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ಖುಷಿ. ನಾನು ಯಾರಿಗೂ ಏನು ಇಂಥದ್ದು ಮಾಡಿ ಅಂತಲೂ ಹೇಳಲ್ಲ. ಸುಮಾರು ಜನ ಹೇಳ್ತಿದ್ರಿಲ್ಲ ಈ ಥರ ಮಾಡೋಣ, ಏನೂ ಬೇಡ, ನಿಮ್ಮ ಖುಷಿ ಅಷ್ಟೇ. ಬಟ್ ಫಸ್ಟ್ ನಿಮ್ಮ ಮನೆ ನೋಡ್ಕೊಳ್ಳಿ. ಯಾಕಂದರೆ ಫಸ್ಟ್ ನಿಮ್ಮ ಮನೇಲಿ ತಿನ್ನಕ್ಕೆ ಅನ್ನ ಇದ್ರೆ ಇನ್ನೊಬ್ರು ನಾಲ್ಕು ಜನಕ್ಕೆ ಕೊಡ್ಬೋದೇ ಹೊರತು ನಮಗೆ ತಿನ್ನಕ್ಕಿಲ್ಲ ನಾವು ಇನ್ನೊಬ್ರು ಮಾಡ್ತೀವಿ ಅನ್ನೋದು ತಪ್ಪಾಗುತ್ತೆ. ಸೊ ಆದ್ದರಿಂದ ಫಸ್ಟ್ ನಿಮ್ಮ ನಿಮ್ಮ ಜೀವನಗಳನ್ನ ನೋಡ್ಕೊಳ್ಳಿ, ಸೇಫ್ ಮಾಡ್ಕೊಳ್ಳಿ, ಸೆಟಲ್ಡ್ ಮಾಡ್ಕೊಳ್ಳಿ, ಆಮೇಲೆ ಮಿಕ್ಕಿದ್ದು. ಸೊ ಮುಂದಿನ ವರ್ಷ ಖಂಡಿತ ಇದೇ ಟೂ ತೌಸಂಡ್ ಟ್ವೆಂಟಿ ಟೂಗೆ ಎಲ್ಲ ಸೆಟ್ರೇಟ್ ಆಗಿ ಕರೋನಾ ಗಿರೋನಾ ಎಲ್ಲ ಹೋಗಿ, ಆ್ಯಕ್ಚುಲಿ ಆ ಹೆಸರು ಹೇಳೋಕ್ಕೂ ನಮ್ಗೆ ಇದಾಗ್ತದೆ, ಕರೋನಾ ಕರೋನಾ ಅಂದು ಒಂದು ಕೇಳಿ ಕೇಳಿ ನಮಗೆ ತಲೆನೋವು ಬಂದ್ಬಿಟ್ಟಿದೆ.
ಸೊ ಅದರಿಂದ ಮುಂದಿನ ವರ್ಷ ಎಲ್ಲರೂ ಖಂಡಿತ ಸಿಗೋಣ. ಯಾಕಂದರೆ ಈ ಸಲ ಬರ್ಡೇಗೆ ಅಂದಾಗ ನಿಮಗೆಲ್ಲ ಹೆಂಗಿರುತ್ತೋ ಅದೇ ಥರ ನಮಗೂ ಸ್ವಲ್ಪ ಆಯಾಮಗಳಿರುತ್ತೆ. ಈಗ ಬ್ಯಾರಿಕೇಡ್ ಹಾಕ್ಸೋದಾಗ್ಬೋದು, ಸಿ ಸಿ ಕ್ಯಾಮ್ರಾ ಆಗ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ. ಪೊಲೀಸವರು ಪರ್ಮಿಷನ್ಗಳು ಕೊಡಲ್ಲ, ಯಾಕಂದ್ರೆ ನಾವೆಲ್ಲ ಸೇರೋಕ್ಕಾಗಲ್ಲ. ಸೊ ಆದ್ದರಿಂದ ಟೂ ತೌಸಂಡ್ ಫಿಫ್ಟೀನ್ತೇ ನಾನು ಊರಲ್ಲಿರಲ್ಲ, ಅದನ್ನ ಈಗಲೇ ಹೇಳ್ಬಿಡ್ತೀನಿ. ಯಾಕಂದರೆ ಸುಮ್ಮನೆ ಇಲ್ಲಿ ಬಂದ ಮೇಲೆ ನಿಮ್ಗಳಿಗೂ ಬೇಜಾರಾಗೋದು ಬೇಡ, ಯಾಕಂದರೆ ಅದಕ್ಕೆ ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ಸೊ ಫಿಫ್ಟೀನ್ತಿಂದ ಹಿಡಿದು ಆಲ್ಮೋಸ್ಟ್ ಅಲ್ಲಿ ಏಯ್ಟೀನ್ ತನಕ ನಾನು ಊರಲ್ಲಿರಲ್ಲ. ಸೊ ಅದಾದಮೇಲಿಂದ ನೋಡೋಣ, ಈಗ ಏನಾದ್ರು ಕೆಲಸಗಳು ಸ್ಟಾರ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವರ್ಷ ಹೆಂಗೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾರಾದ್ರೂ ಕೇಳೋದಿದ್ರೆ ಕೇಳ್ಬೋದು.
ಧಾರವಾಡಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ.
ಹಾಂ, ಧಾರವಾಡಕ್ಕ ಖಂಡಿತ ಬರೋಣ.
ಧಾರವಾಡಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ.
ಆ್ಯಕ್ಚುಲಿ ಈಗ ಸದ್ಯಕ್ಕೆ ಏನಲ್ಲಿ ಕೆಲಸ ಇಲ್ಲ. ಸೊ ಖಂಡಿತ ಎಲ್ಲ ಅಭಿಮಾನಿಗಳಿಗೆ, ಅಭಿಮಾನಿ ಸಂಘಗಳಿಗೆ ಎಲ್ಲ ಕಡೆ ಮೀಟ್ ಆಗೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ಬಟ್ ಒಂದೇನಂದ್ರೆ ನಾನೀಗ ಮನೆ ಹತ್ರನೂ ಬರ್ತಾ ಇರ್ತಾನೆ, ನಾನು ಹೇಳ್ತಾ ಇರ್ತೀನಪ್ಪ ಕೊರೋನಾಗಳೈತೆ, ದಯವಿಟ್ಟು ಬರ್ಬಿಟ್ರಿ, ಗುಂಪು ಮಾಡ್ಕೋಬೇಡ್ರಿ, ಯಾಕಂದ್ರೆ ಸುಮ್ಮನೆ ಸ್ಪ್ರೆಡ್ ಆಗುತ್ತೆ, ಇನ್ನೊಂದಾಗುತ್ತೆ ಅಂತಾರೆ ಅಷ್ಟೇ. ಇನ್ನೇನು ಇಲ್ಲ, ಇನ್ನು ಯಾವುದೇ ಅಂತ ದೊಡ್ಡ ಇದೇನಿಲ್ಲ.
Dayanand Chakravarthy, thanks boss. O T T ಬಗ್ಗೆ ಏನಾದರೂ ಮಾತಾಡಿ, ಫಿಲಮ್ ಥಿಯೇಟರ್ ರಿಲೀಸ್ ಆಗುತ್ತಾ, ಓ ಟಿ ಟಿ ರಿಲೀಸ್ ಆಗುತ್ತಾ ಅಂತ.
ನಾವು ಕಷ್ಟಪಡೋದು ಆ್ಯಕ್ಚುಲಿ ಜನಗಳಿಗೆ ಥಿಯೇಟ್ರ್ ಮೇಲೆ ಬೆಳ್ಳಿ ತೆರೆ ಮೇಲೆ ತೋರ್ಸೋಕ್ಕೆ ಅಂತ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಇವತ್ತು ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ನನ್ನ ನನ್ನೊಂದು ಅನಿಸಿಕೆ ನಾನು ಹೇಳ್ತೀನಿ, ಯಾಕಂದ್ರೆ ಇಷ್ಟು ದಿನ ಕೂತ್ಕೊಂಡು ನಾನು ಯಾವುದೇ ಒಂದು ಪಾಯಿಂಟ್ನ ಮಾತಾಡಬೇಕಾದ್ರೂ ಕೂಡ ಅದ್ರದ್ದು ಪ್ರೋನ್ಸ್ ಆ್ಯಂಡ್ ಕಾನ್ಸ್ ಯೋಚನೆ ಮಾಡ್ತೀನಿ. ಒಂದು ಚುಕ್ಕಿ ಇಟ್ಕೊಂಡು ಹೋಗ್ತೀನಿ, ಫಸ್ಟ್ ಇದು ಚುಕ್ಕಿ, ಇದಾದ್ಮೇಲೆ ಈ ಚುಕ್ಕಿ, ಇದಾದ್ಮೇಲೆ ಇದು ಇದು, ಯಾಕಂದ್ರೆ ಅದೆಲ್ಲೆಲ್ಲೋ ಲೀಡ್ ಆಗುತ್ತೆ. ಇವತ್ತು ಓ ಟಿ ಟಿ ಪ್ಲಾಟ್ಫಾರ್ಮ್ ಅಂತ ಎಲ್ಲರೂ ಹೇಳ್ತಾ ಇದಾರಲ್ಲ, ಅದು ನನ್ನ ಒಂದು ಅನಲೈಸು, ನನ್ನ ಒಂದು ಇದು ಏನಂತಂದ್ರೆ, ಸಿನಿಮಾಗಳನ್ನ ನಾವು ಕಷ್ಟಪಟ್ಟು ಮಾಡಿದ್ದೀವಿ. ಇವತ್ತು ನೋಡ್ರಿ, ಅದೇ ಇದೊಂದು ಮಾತಾಡ್ಬೇಕಂತ ಅನ್ಕೊಂಡೆ. ಏನಾಗಿದೆ, ಕಷ್ಟಪಟ್ಟು ಪ್ರೊಡ್ಯೂಸರು ಎಲ್ಲಿಂದನೋ ದುಡ್ಡು ತರ್ತಾನೆ, ಓದ್ ತರ್ತಾನೆ. ನಾವೆಲ್ಲ ನಮ್ದು ಆ್ಯಕ್ಚುಲಿ ಜೀವನ ಪಣಕ್ಕಿಟ್ಟು ನಾವು ಕೆಲಸ ಮಾಡ್ತೀವಿ, ಯಾಕಂದ್ರೆ ಜನಗಳು ಎಂಟರ್ಟೈನ್ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಎಲ್ಲ ಕೆಲಸದಲ್ಲೂ ರಿಸ್ಕ್ ಇದೆ. ಇವತ್ತು ರೈತ ಭೂಮಿ ಉಳ್ಬೇಕಾದ್ರೆ ಮಳೆ ಬರುತ್ತೋ, ಬೆಳೆ ಬರುತ್ತೋ, ಇಲ್ಲ ಅದ್ರ ಮೇಲೆ ಇನ್ನೇನೋ ಏನು ಕೀಟಗಳು ಬರುತ್ತೋ ಗೊತ್ತಿಲ್ಲ, ಬಟ್ ಶ್ರಮ ಪಡ್ತಾನೆ, ಆತ ಜೀವನನೇ ಅದ್ರ ಮೇಲೆ ಪಣ ಆಗಿರ್ತಾನೆ. ಹಾಗೇನೆ ನಾವು ಸಿನಿಮಾಲೂ ಅಷ್ಟೇನೆ, ಈಗ ಅಲ್ಲಿಂದ ಬೀಳ್ತೀವಿ ಅಂದಾಗ ಯೋಚನೆ ಮಾಡಲ್ಲ, ಇಲ್ಲಿಂದ ಬೀಳ್ಬೇಕಾದ್ರೆ ನಮ್ಗೆ ಎಷ್ಟು ಕ್ಲಾಪ್ ಸಿಗುತ್ತೆ, ವಿಜುವಲ್ ಸಿಗುತ್ತೆ ಅಷ್ಟೇ ನಾವು ಯೋಚನೆ ಮಾಡ್ತಿರ್ತೀವಿ. ಸೊ ಆ ಥರ ನಮ್ಮ ನಾವು ಪಣ ಇಟ್ಟು ನಾವೆಲ್ಲ ಕೆಲಸ ಮಾಡ್ತೀವಿ. ಅದನ್ನ ನೀವು ಆ್ಯಕ್ಚುಲಿ ಮೊಬೈಲಲ್ಲೋ ಇಲ್ಲಾಂದ್ರೆ ಟಿ ವಿಲೋ ನೋಡ್ಬಿಟ್ರೆ ಮಜಾ ಇರಲ್ಲ. ಆಮೇಲೆ ಓ ಟಿ ಟಿ ಅನ್ನೋದು ಏನಂತ ಅಂದ್ರೆ, ಈಗ ನೋಡ್ರಿ ಆ್ಯಕ್ಚುಲಿ ಎಲ್ಲ ಓಪನ್ ಆಯ್ತು, ಸ್ಕೂಲ್ಗಳು ಓಪನ್ ಆಯ್ತು, ಕಾಲೇಜ್ ಓಪನ್ ಆಯ್ತು, ಮದುವೆಗಳು ಚೌಟ್ರಿಲಿ ಸಾವಿರಾರು ಜನ ನುಗ್ತಾ ಇದಾರೆ, ಮಾರ್ಕೆಟಲ್ಲಿ ಜನ ಇದ್ದಾರೆ, ಎಲ್ಲ ಕಡೆ ಜನ ಇದ್ದಾರೆ. ಬಟ್ ಥಿಯೇಟ್ರ್ ಮಾತ್ರ ಓಪನ್ ಆಗ್ತಾ ಇಲ್ಲ. ಇದೇನಕ್ಕೆ ಅಂತಂದ್ರೆ ಫೈವ್ ಜಿ. ಈಗ ಅಂಬಾನಿಯವರು ಫೈವ್ ಜಿ ಸ್ಟಾರ್ಟ್ ಮಾಡಿದ್ದಾರೆ. It's a very big scam ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದ್ರೆ ನನ್ನ ಅನಿಸಿಕೆ ಅದು. ಯಾಕಂದ್ರೆ ಥಿಯೇಟ್ರಲ್ಲಿ ಇದು ಸಿನಿಮಾಗಳಾಗಲ್ಲ, ಅವ್ರಿಗೆ ಮೊಬೈಲ್ ನೋಡಿದ್ರೆ ಮಾತ್ರ ಆ ಫೈವ್ ಜಿ ರನ್ ಆಗೋದು. ಸೊ ಅದಕ್ಕೋಸ್ಕರ ಮೋಸ್ಟ್ಲಿ ಪಾಪ ಅವರು ಎಲ್ಲ ದೊಡ್ಡ ದೊಡ್ಡವ್ರನ್ನೆಲ್ಲ ಕೂರಿಸ್ಬಿಟ್ಟೆ ಕೂತ್ಕೊ ಮಾಡ್ತೀನಿ ಅಂತ ಮೋಸ್ಟ್ಲಿ ಅದಕ್ಕೋಸ್ಕರ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಓ ಟಿ ಟಿ ಮಾತ್ರ ನಾವು ಕೊಡಲ್ಲ. ಇದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಖಂಡಿತ. ಥಿಯೇಟ್ರಲ್ಲಿ ಈಗ ಅವರ ಫಿಫ್ಟಿ ಪರ್ಸೆಂಟ್ ಇದೆಯಾ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಥಿಯೇಟ್ರಲ್ಲೇ ಸಿನಿಮಾ ಕೊಡ್ತೀವಿ ನಾವು, ಥಿಯೇಟ್ರಲ್ಲೇ ನೋಡ್ರಿ ಅಂತ ಹೇಳ್ತೀನಿ.
ನೆಕ್ಸ್ಟ್
ಬಾಸ್, ರಾಬರ್ಟ್ ರಿಲೀಸ್ ಯಾವಾಗ?
ರಾಬರ್ಟ್ ರಿಲೀಸು ಖಂಡಿತ ನಿಮಗೆ ಮಾರ್ಚ್ ಅನ್ಕೊಂಡಿದ್ದೀವಿ, eleventh most probably March eleventh ಅಂತ ಅನ್ಕೊಂಡಿದ್ದೀವಿ. ಸೊ ಖಂಡಿತ ಮಾರ್ಚ್ ಲೆವೆಂತ್ ಬರ್ತೀವಿ.
ಬರ್ತಡೇ ಮೀಟ್ ಆಗಿಲ್ಲ ಅಂದ್ರೆ ನಿಮ್ಮನ್ನ ಹೇಗೆ ಮೀಟ್ ಮಾಡೋದು ಬಾಸ್? ನಾವು ಬರ್ತಡೇ ದಿನಾನೇ ಮೀಟ್ ಮಾಡ್ತಾ ಇದ್ರಿ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಈ ಸಲ ಹೇಳ್ತೀನಿ ಖಂಡಿತ ಒಂದೊಂದು ಊರವ್ರಿಗೆ ಒಂದೊಂದು ನಿಂತಿದ್ದ ದಿನ ಅಂತ ಒಂದು ಪ್ಲಾನ್ ಮಾಡೋಣ. ಸೊ ಯಾವ್ದಾದ್ರು ಒಂದೊಂದು ಸಂಡೇಸ್ ಆ್ಯಕ್ಚುಲಿ ಖಂಡಿತ ಈ ಮಾರ್ಚ್ ಮೇಲೆ ನಾನು ಎಲ್ರಿಗೂ ಸಿಗ್ತೀನಿ. ಯಾವ್ದಾದ್ರು ಒಂದೊಂದು ಸಂಡೇ ಒಂದೊಂದು ಊರವ್ರಿಗೆ ಅಂತ ಹೇಳ್ತೀನಿ. ದಯಮಾಡಿ ಆಮೇಲೆ ಎಲ್ಲರೂ ಕ್ಲಮ್ಸಿ ಆಗ್ಬಿಡ್ರಿ. ಒಂದೊಂದು ಊರವ್ರು ಒಂದೊಂದು ಸಲ ಸಿಕ್ಕಿದ್ರೆ ಒಂದೊಂದು ಸಂಡೇ ಎಲ್ರಿಗೂ ನಾನು ಫೋಟೋ ತೆಗೆಸಿ ಎಲ್ರಿಗೂ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ.
ಎಲ್ಲ ಅಡ್ವಾನ್ಸ್ ವಿಶಸ್ ಇವಾಗಲೇ ಮಾಡ್ತಾ ಇದ್ದಾರೆ boss. Happy birthday, happy birthday.
Thank you thank you thank you. ಎಲ್ಲರೂ ಯಾರ್ಯಾರು ವಿಶಸ್ ಮಾಡ್ತಾ ಇದ್ದಾರೆ ಎಲ್ರಿಗೂ ತುಂಬ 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 thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರಾಬರ್ಟ್ ಟ್ರೈಲರ್ ಬಾಸ್ ಯಾವಾಗ ಅಂತ ಕೇಳ್ತೀನಿ.
ಇಲ್ಲ, ಈಗಾಗಲೇ ಲೆವೆಂತ್ ಅಂತ ನಾವೇನು ಪ್ಲಾನ್ ಮಾಡಿದ್ವಿ ಈಗ. ಸೊ ಮೋಸ್ಟ್ ಪ್ರಾಬಬಲಿ ಇನ್ನು ಹಂತ ಹಂತವಾಗಿ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಸೊ ಖಂಡಿತ ಎಲ್ಲ ಅಪ್ಡೇಟ್ಸು ವಿತ್ ಸಾಂಗ್ಗಳಿಂದ ಎಲ್ಲ ಪ್ಲಾನ್ ಮಾಡಿ ನಿಮಗೆ ಕೊಡ್ತೀವಿ.
ತೆಲುಗು ತೆಲುಗು ಅಪ್ಡೇಟ್ ಏನು ಅಂತ ಕೇಳಿ.
ಹಾಂ, ತೆಲುಗು ಅಪ್ಡೇಟ್ ಹೌದು, ರಾಬರ್ಟ್ದಿಗೆಲ್ಲ ಡಬ್ಬಿಂಗ್ ಎಲ್ಲ ಮುಗ್ದಿದೆ ತೆಲುಗು. ಸೊ ಮೋಸ್ಟ್ ಪ್ರಾಬಬಲಿ ಈ ಜಾನ್ ಒಂದು ಟ್ವೆಂಟಿ ಫಿಫ್ತ್ ಮೇಲ್ ಪ್ಲಾನ್ ಮಾಡ್ತಾ ಇದೀವಿ, ರಿಪಬ್ಲಿಕ್ ಡೇಗೆ ಅಲ್ಲಿ ಏನಾದ್ರು ಒಂದು ಮಾಡೋಣ ಅಂತ. ಸೊ ಅಲ್ಲಿಂದ ತೆಲುಗು ಪ್ರಮೋಷನ್ಗಳು ಸ್ಟಾರ್ಟ್ ಮಾಡ್ತೀವಿ
Sir, Sandhya Vikram ಅಂತ ನಮ್ಮ ಡಾಟರ್ ನಿಮ್ ದೊಡ್ಡ ಫ್ಯಾನು, ದಯವಿಟ್ಟು ಭೇಟಿ ಮಾಡಿಸಿ ಒಂದ್ಸರಿ ಅಂತ ಕೇಳ್ತಾ ಇದ್ದಾರೆ ಬಾಸ್.
ಖಂಡಿತ. ಬಟ್ ಕರೋನಾ ಇದೆ, ಮಕ್ಕಳುಗಳನ್ನ ಕರ್ಕೊಂಬರೋಕ್ಕೂ ಮುಂಚೆ ನೀವು ಯೋಚನೆ ಮಾಡ್ರಿ. ಸೊ ಖಂಡಿತ ಇದೆಲ್ಲ ಸ್ವಲ್ಪ ಸೆಟ್ರೇಟ್ ಆಗಲಿ, ಖಂಡಿತ ನಾನು ಸಿಗ್ತೀನಿ ಅಂತ ಹೇಳಿ.